ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಬರಬೇಕು ಅಂದರೆ ಯಾವ ಸ್ಕೀಮ್ಗೆ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಬೋದು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ಪ್ರತಿ ತಿಂಗಳು ಕೂಡ ಇಪ್ಪತ್ತು ಸಾವಿರ ರೂಪಾಯಿ ಬರಬೇಕು ಅಂದರೆ ನೀವು ಯಾವ ಸ್ಕೀಮಲ್ಲಿ ಹೂಡಿಕೆ ಮಾಡಬೇಕು ಅಂದರೆ ಇದು ಹಿರಿಯ ನಾಗರಿಕರಿಗೆ ಇರುವಂತಹ ಯೋಜನೆ S S C S S scheme ಅಂತ, ಸೀನಿಯರ್ ಸಿಟಿಸನ್ ಸೇವಿಂಗ್ಸ್ ಸ್ಕೀಮ್ ಅಂದ್ಬಿಟ್ಟು. ಯಾಕಂದರೆ ಇವಾಗ ಅರವತ್ತು ವರ್ಷ ಮೇಲ್ಪಟ್ಟವರು ಯಾರೇ ಇದ್ರೂ ಕೂಡ ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ಇದು ನಿಮಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಹೊರಗಡೆ ಬೇರೆ ಎಲ್ಲೋ ಶೇರ್ ಮಾರ್ಕೆಟಲ್ಲಿ ಆಗಿರ್ಬೋದು ಅಥವಾ ಬೇರೆ ಕಡೆ ನೀವು ಹೊರಗಡೆ ಹಣ ಇನ್ವೆಸ್ಟ್ ಮಾಡಿದ್ದೀರಾ ಅಂದರೆ ತುಂಬ ರಿಸ್ಕ್ ಇರುತ್ತೆ. ಸೊ ಈ ಯೋಜನೆಗಳ ಅಂತಹ ಯೋಜನೆ ಇದು ಪೋಸ್ಟ್ ಆಫೀಸಲ್ಲಿ ಆಗಿರ್ಬೋದು, ಬ್ಯಾಂಕ್ಗಳಲ್ಲಿ ಆಗಿರ್ಬೋದು, ನೀವು ಟ್ರಸ್ಟ್ ಇಟ್ಕೊಂಡು ನೀವು ಆರಾಮಾಗಿ ಇಂಥ ಸ್ಕೀಮ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಈ ಸೀನಿಯರ್ ಸಿಟಿಸನ್ ಸೇವಿಂಗ್ಸ್ ಸ್ಕೀಮ್ ಅಂತ ಏನು ಹೇಳಿದೆ, ಈ ಸ್ಕೀಮಲ್ಲಿ ನೀವು ಮಿನಿಮಮ್ ಒಂದು ಸಾವಿರದಿಂದ ಮ್ಯಾಕ್ಸಿಮಮ್ ಮೂವತ್ತು ಲಕ್ಷದವರೆಗೂ ನೀವು ಇನ್ವೆಸ್ಟ್ ಮಾಡ್ಬೋದು. ಫೈವ್ ಇಯರ್ಸ್ ಇನ್ವೆಸ್ಟ್ ಮಾಡಬೇಕಾಗತ್ತೆ. ನಿಮ್ಗೆ ಐದು ವರ್ಷ ಆದಮೇಲೂ ಕೂಡ ನಮಗೆ ಹಣ ಬೇಡ ಮತ್ತೆ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಮತ್ತೆ ನೀವು ತ್ರೀ ಇಯರ್ಸ್ ಆ ಸ್ಕೀಮಲ್ಲಿ ನೀವು ಎಕ್ಸ್ಟೆಂಡ್ ಮಾಡ್ಬೋದು. ಫಸ್ಟಿಗೆ ಫೈವ್ ಇಯರ್ಸ್ ಇಡಬೇಕಾಗತ್ತೆ. ಐದು ವರ್ಷನೂ ಆಗಿದೆ, ನಿಮಗೆ ಹಣ ಈಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ಮತ್ತೆ ಅದನ್ನೇ ಮುಂದುವರ್ಸೋಣ ಅಂತಂದರೆ ಮತ್ತೆ ನೀವು ತ್ರೀ ಇಯರ್ಸ್ ಇದೇ ಸ್ಕೀಮಲ್ಲಿ ನೀವು ಎಕ್ಸ್ಟೆಂಡ್ನ ಕೂಡ ಮಾಡ್ಬೋದು. ನೀವು ಮೂವತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದೀರಾ ಈ ಸ್ಕೀಮಲ್ಲಿ ಅಂತಂದರೆ ನಿಮಗೆ ಪ್ರತಿ ತಿಂಗಳು ಕೂಡ ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ. ಇದು ನಿಮಗೆ ಪ್ರತಿ ತಿಂಗಳು ಬರಲ್ಲ, ನಿಮಗೆ ಮೂರು ತಿಂಗಳಿಗೆ ಒಂದ್ಸತಿ ನಿಮಗೆ ಬಡ್ಡಿ ಅಮೌಂಟ್ ಏನಿದೆ ಇಂಟ್ರೆಸ್ಟು, ರೇಟ್ ಆಫ್ ಇಂಟ್ರೆಸ್ಟ್ ಬಂದು eight point two percent rate of interest ಇದೆ. ಇದು ಪರ್ ಇದೇ ಥರ ಇರಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಬಟ್ ಇವಾಗ ಸದ್ಯಕ್ಕೆ ನಿಮಗೆ eight point two rate of interest ಇರುತ್ತೆ. ಮೂರು ತಿಂಗಳಿಗೆ ಒಂದ್ಸತಿ ನಿಮಗೆ ಬಡ್ಡಿ ಅಮೌಂಟ್ ನಿಮ್ಮ ಖಾತೆಗೆ ಬರುತ್ತೆ. ಅಂದರೆ ನೀವು ಎಲ್ಲಿ ಇನ್ವೆಸ್ಟ್ ಮಾಡಿರ್ತೀರಾ, ಪೋಸ್ಟ್ ಆಫೀಸಲ್ಲಿ ಮಾಡಿರ್ತೀರಾ ಅಂದರೆ ನಿಮ್ಮ ಪೋಸ್ಟ್ ಆಫೀಸ್ ನಿಮ್ಮ ಎಸ್ ಬಿ ಅಕೌಂಟಿಗೆ ಬರುತ್ತೆ. ನೀವು ಬ್ಯಾಂಕ್ಗಳಲ್ಲಿ ಮಾಡಿದರೆ ಅದೇ ಬ್ಯಾಂಕ್ ಎಸ್ ಬಿ ಅಕೌಂಟಿಗೆ ನಿಮ್ಮದು ರೇ ಬಡ್ಡಿ ಅಮೌಂಟು ಮೂರು ತಿಂಗಳಿಗೆ ಒಂದ್ಸತಿ ಕ್ರೆಡಿಟ್ ಆಗುತ್ತೆ. ಹಾಗೆ ನೀವು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಒಂದೂವರೆ ಲಕ್ಷದವರೆಗೂ ಕೂಡ ನಿಮಗೆ income tax section eighty C section ಅಂಡರಲ್ಲಿ ನಿಮಗೆ ಟ್ಯಾಕ್ಸ್ ಎಕ್ಸಮ್ಷನ್ನು ಕೂಡ ಸಿಗುತ್ತೆ. ಅಂದರೆ ಇವಾಗ ನೀವು ತ್ರೀ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಒಂದೂವರೆ ಲಕ್ಷದವರೆಗೂ ನಿಮಗೆ ಟ್ಯಾಕ್ಸ್ ಎಕ್ಸಮ್ಷನ್ನು ಕೂಡ ಬರುತ್ತೆ. ಸೊ ಆರಾಮಾಗಿ ಇಂಥ ಸ್ಕೀಮ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಅಧಿಕ ಲಾಭ ಕೂಡ ಬರುತ್ತೆ, ಹಾಗೆ ರಿಸ್ಕ್ ಫ್ರೀ ಕೂಡ ಇರುತ್ತೆ. ಇವಾಗ ನೀವು ಅನ್ಕೋಬೋದು, ಅಕಸ್ಮಾತ್ ನೀವು ಇನ್ವೆಸ್ಟ್ ಮಾಡ್ತೀರಾ ಈ ಸ್ಕೀಮಲ್ಲಿ, ನಾನು ಆಗಲೇ ಹೇಳ್ದಂಗೆ ಐದು ವರ್ಷದವರೆಗೂ ಇನ್ವೆಸ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಿಮ್ಗೆ ಏನಾದ್ರು ತೆಕ್ಕೋಬೇಕಾಗಿ ಬರುತ್ತೆ, ಎಮರ್ಜೆನ್ಸಿ ಬರುತ್ತೆ ಅಂದರೆ ಏನು ಮಾಡಬೇಕಂದ್ರೆ, ಅಕಸ್ಮಾತ್ ನೀವೇನಾದ್ರು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿ ಒನ್ ಇಯರು ಕೂಡ ಆಗಿರಲ್ಲ, ಅಷ್ಟರೊಳಗೆ ನೀವು ಹಣನ ತಗೊಳ್ತೀರಾ, ಈ ಸ್ಕೀಮ್ನ ಕ್ಯಾನ್ಸಲ್ ಮಾಡ್ತೀರಾ ಅಂತಂದರೆ ನಿಮಗೆ ಯಾವುದೇ ರೀತಿ ರೇಟ್ ಆಫ್ ಇಂಟ್ರೆಸ್ಟ್ ಅಮೌಂಟ್ ಬರೋದಿಲ್ಲ. ಹಾಗೆ ನಿಮಗೆ ಒಂದಿಷ್ಟು ಪೆನಾಲ್ಟಿ ಅಂತ ಕೂಡ ಕಟ್ಟಿಸ್ಕೊಳ್ತಾರೆ. ಸಪೋಸ್ ನೀವೇನಾದ್ರು ಒಂದು ಅಂದರೆ ನೀವು ಇನ್ವೆಸ್ಟ್ ಮಾಡಿದ ಒಂದು ವರ್ಷದಿಂದ ಎರಡು ವರ್ಷದೊಳಗೆ ನೀವು ಹಣನ ತಗೊಳ್ತೀರಾ, ಕ್ಯಾನ್ಸಲ್ ಮಾಡ್ತೀರಾ ಈ ಸ್ಕೀಮ್ ಅಂತಂದರೆ ನಿಮಗೆ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ನಿಮಗೆ ಪೆನಾಲ್ಟಿನ ಅಮೌಂಟ್ನ ಕಟ್ ಮಾಡ್ಕೊಳ್ತಾರೆ. ಅಕಸ್ಮಾತ್ ನಿಮಗೆ two years to five years ಒಳಗೆ, ಅಂದರೆ ನೀವು ಇನ್ವೆಸ್ಟ್ ಮಾಡಿದರೆ two years to five years ಒಳಗೆ ನೀವು ಈ ಅಮೌಂಟ್ನ ತೊಗೊಳ್ತೀರಾ, ಈ ಸ್ಕೀಮ್ನ ಕ್ಯಾನ್ಸಲ್ ಮಾಡ್ತೀರಾ ಅಂದರೆ ನಿಮಗೆ ಒನ್ ಪರ್ಸೆಂಟ್ ಪೆನಾಲ್ಟಿ ತೊಗೊಂಡು ನಿಮಗೆ ಮಿಕ್ಕಿದ ಅಮೌಂಟ್ನ ನಿಮಗೆ ರಿಟರ್ನ್ ಮಾಡ್ತಾರೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ನೀವು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನೀವು ಪೋಸ್ಟ್ ಆಫೀಸಲ್ಲಾದರೂ ಮಾಡ್ಬೋದು ಅಥವಾ ಬ್ಯಾಂಕ್ಗಳಲ್ಲೂ ಕೂಡ ಮಾಡಿಕೊಡ್ತಾರೆ. ಎಸ್ ಸಿ ಎಸ್ ಎಸ್ ಅಂದರೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ನಿಮಗೆ ಅಪ್ಲಿಕೇಶನ್ನ ಕೊಡ್ತಾರೆ. ನೀವು ಆ ಫಾರ್ಮ್ನ ಫಿಲ್ ಮಾಡಿ ನೀವು ಈ ಸ್ಕೀಮಲ್ಲಿ ಅಪ್ಲೈ ಮಾಡ್ಬೋದು. ನಿಮಗೆ ಇನ್ನಷ್ಟು ಏನಾರು ಡೌಟ್ಸ್ ಇತ್ತು ಏನು ಅಂದರೆ ನಿಮ್ಮ ಹತ್ತಿರದ ಬ್ರ್ಯಾಂಚಿಗೆ ಹೋಗಿ ಕೇಳಿದ್ರೆ ಖಂಡಿತ ಹೇಳ್ತಾರೆ. ನಾನು ಆಗಲೇ ಹೇಳ್ದಂಗೆ ಇದು ರೇಟ್ ಆಫ್ ಇಂಟ್ರೆಸ್ಟ್ ಡಿಫರ್ ಆಗ್ತಾ ಇರುತ್ತೆ, ಪ್ರತಿ ಸತಿ ಇದ್ದಂಗೆ ಯಾವಾಗಲೂ ಕೂಡ ಇರೋದಿಲ್ಲ. ಸೊ ಅದನ್ನ ಕೂಡ ಚೆಕ್ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ಬೋದು. I hope ನಿಮಗೆ ಈ ವಿಡಿಯೋದಿಂದ ಸ್ವಲ್ಪ ಏನಾದರೂ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಬಗ್ಗೆ ಏನಾರು ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.